ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ ಇಲ್ಲ ಇಲ್ಲ. ಸರಿ. ಅಲ್ಲ, ಅದ್ರ ಜೊತೆಗೆ ಹಿಂಭಾಗದಲ್ಲಿ
ಅಲ್ಲ, ನಿಮ್ ಭಾಗದಲ್ಲಿ ಇರ್ಬೋದು, ನಿ- ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕುದು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ ಪರಿಸ್ಥಿತಿ ಉದ್ಭವ ಆಗಿದೆ. ಇದು ಪ- ಪತ್ರಿಕೆಗಳಲ್ಲಿ ಕೂಡ ಬಂದಿದೆ.
ಸರ್, ಈಗ
ಈಗ ಅದನ್ನ ಒಂದು ನಿಮಿಷ ಸರ್.
ಈಗ ಈಗ ಮಾನ್ಯ
ಈಗ ಫಿಫ್ಟಿ ತ್ರೀ ಪರ್ಸೆಂಟ್ ಬಿತ್ತನೆ ಆಗಿದೆ. ಇವರು ರಿಕ್ವೈರ್ಮೆಂಟ್ ನವೆಂಬರ್ ವರೆಗೆ ಇಲ್ಲಿವರೆಗೆ ಎಷ್ಟು ಮಾಡಿದ್ದೀರಿ?
ಸೆಪ್ಟೆಂಬರ್ ವರೆಗೆ ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ ಮೆಟ್ರಿಕ್ ಟನ್ ಇದೆ.
ಸೊಸೈಟಿ ಸೊಸೈಟಿಗಳಿಗೆ
ಅದ್ರಲ್ಲಿ ಎಷ್ಟು ಕನ್ಸಂಪ್ಷನ್ ನಿಮ್ಮ ಅಲೋಕೇಶನ್ ಪ್ರಕಾರ ಎಷ್ಟು ಯುಟಿಲೈಸ್ ಆಗಿದೆ
ಬಂದಿದೆ.
ಎಷ್ಟು
ಇಲ್ಲಿವರೆಗೆ
ಒಂದು ಲಕ್ಷ ನಲವತ್ತೈದು ಸಾವಿರ ಮೆಟ್ರಿಕ್ ಟನ್ ಬಂದಿದೆ.
ಯುಟಿಲೈಸ್ ಆಗಿದೆ ಸರ್?
ಆಗ್ಬೇಕು
ಇನ್ನು ಎರಡು ಲಕ್ಷ ಇಪ್ಪತ್ತೊಂಬತ್ತು ಸಾವಿರ up to entire kharif season ಗೆ ಸರ್. ಅದರಲ್ಲಿ ಈಗ ಒಂದು ಲಕ್ಷ ನಲವತ್ತೈದು ಸಾವಿರ ನಮಗೆ ಗೊಬ್ಬರ ಬಂದಿದೆ.
ಅಂದ್ರೆ ಇನ್ನು ತೊಂಬತ್ತು ಸಾವಿರ ಬರಬೇಕು.
ಮಾಡಿ ಸರ್, ಸರ್ಕಾರಕ್ಕೂ ಕೆಟ್ಟ ಹೆಸರು ತರ್ತಾ ಇದೆ ಸರ್ ಇದು.
ಈಗ ಈಗ ಜಲಧಾರೆ ಬಗ್ಗೆ ಎಲ್ಲಾ ಶಾಸಕರಿಗೆ ಆಕ್ಷೇಪ ಇದೆ. ಅದಕ್ಕೆ ಸಿಇಒ
ಟ್ರಾನ್ಸ್ಫರ್ ಆಗಿದೆ ಅನ್ನೋದು ರೈತರ ಕೂಗು, ರೈತರ ಅಪಾದನೆ.
ಇಲ್ಲ ಇಲ್ಲ ಇಲ್ಲ. ಸರಿ. ಅಲ್ಲ, ಅದ್ರ ಜೊತೆಗೆ ಹಿಂಭಾಗದಲ್ಲಿ.
ಅಲ್ಲ, ನಿಮ್ ಭಾಗದಲ್ಲಿ ಇರ್ಬೋದು, ನಿ- ನಿಮ್ ಭಾಗದಲ್ಲಿ ಇರ್ಬೋದು. ರಾಯಚೂರು ತಾಲೂಕುದು, ರಾಯಚೂರು ಸಿಟಿ ನಾನು ಹೇಳ್ತಾ ಇದ್ದೇನೆ, ಈ.